ಲಾಸ್ಟ್ ಟೈಮ್ ನಾವು ಇರಲಿಲ್ಲ, ಬಟ್ ನಮ್ಮ ವಿಡಿಯೋ ಗಿಡಿಯೋ ಕೆಲವೊಂದು ಇದನ್ನು ನೋಡಿರೋದ್ರಲ್ಲಿ ಆ, ಕೆಲವೊಂದು ಲಾಸ್ಟ್ ಇನ್ಸಿಡೆಂಟ್ ಆಗಿರೋದ್ರ ಬಗ್ಗೆ ನಾನು ಹೇಳ್ತೀನಿ.
ನೋಡಿ, ಆಯ್ತು ಸರ್.
ಒಂದು ಆ, ಅದೇನೋ ಫಿರಂಗಿ ಎಬ್ಸಕ್ಕೆ ಹೋಗಿ ಲಾಸ್ಟ್ ಟೂ ತೌಸಂಡ್ ನೈನ್ಟೀನಲ್ಲಿ ಬ್ಲಾಸ್ಟ್ ಆಗಿ ಬ್ಲಾಸ್ಟ್ ಆಗಿ ಮೂರ್ನಾಲ್ಕು ಜನಕ್ಕೆ ಇಂಜುರೀಸ್ ಆಗಿದೆ, ಸಮಸ್ಯೆ ಆಗಿದೆ.
ಅದು ಮೂರು ವರ್ಷ ಆಯ್ತು ಸರ್, ತ್ರೀ ಇಯರ್ಸ್ ಆಯ್ತು ಅದು.
ಆ ಥರದ್ದು ಯಾವ್ದಾದ್ರು ಏನಾದ್ರು ಪ್ರಿಪ್ರೇಷನ್ ಇದ್ದರೆ ದಯವಿಟ್ಟು ಆ ಥರಕ್ಕೆ ಅವಕಾಶ ಕೊಡೋಕೆ ಹೋಗಬೇಡಿ, ಅದನ್ನು ಎನ್ಕರೇಜ್ ಮಾಡೋಕ್ಕೆ ಹೋಗಬೇಡಿ.
ಹೌದು ಸರ್, ಮಾಡಲ್ಲ. ಆಯ್ತು ಸರ್,
ಅದು ಮತ್ತು ಯಾವಾಗ ಏನಾಗುತ್ತೆ ಅಂತ ಹೇಳಕ್ಕೆ ಬರೋಲ್ಲ. ಮತ್ತೇನಾದ್ರು ಬ್ಲಾಸ್ಟ್ ಆದರೆ ನಿಮ್ಮ ಕಮಿಟಿಗೂ ಕೆಟ್ಟ ಹೆಸರು, ಇದಕ್ಕೂ ಸಮುದಾಯಕ್ಕೂ ಕೆಟ್ಟ ಹೆಸರು ಬರುತ್ತೆ, ಏನಾದ್ರು ಇಂಜುರೀಸ್ ಇಂಜುರೀಸ್ ಆಗಿದ್ದಾದರೆ.
ಪ್ರಾಬ್ಲಮ್ ಆಗುತ್ತೆ.
ಅದಕ್ಕೆ ಆ ಥರದ್ದು ಏನಾದ್ರು ಪ್ರಿಪ್ರೇಷನ್ ಇದ್ದರೆ ನಿಮ್ಮಲ್ಲಿ ಅದನ್ನು ಯಾವುದಕ್ಕೂ ಅವಾಯ್ಡ್ ಮಾಡಿ, ಅದಕ್ಕೆ ಅವಕಾಶ ಕೊಡಬೇಡಿ. ಒಂದು
ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್, ಆ ಟೈಮಿಂದ ಸ್ಟಾಪ್ ಮಾಡಿದ್ದಾರೆ.
ಅಲ್ಲ, ಅದು ಆ ಟೈಮ್ ಮಾಡಿರ್ಬೋದು. ಈಗಲೂ ಯಾರು ಯೂತ್ಸ್ ಯಾರು ಬಂದು ಮಾಡೋಕ್ಕೆ ನೋಡೋಣ ಮಾಡೋಣ ಅಂತೇಳಿ ಹೊಸ ಹೊಸ ಇನ್ನೋವೇಷನ್ ಐಡಿಯಾಗಳು ಬರ್ತವೆ, ಮಾಡ್ತಾರೆ. ಅಂಥದ್ದು ಇದ್ದರೆ ಅದಕ್ಕೆ ಅವಕಾಶ ಕೊಡಬೇಡಿ ಅಂತ, ಅದಕ್ಕೆ ಅವಕಾಶ ಕೊಡಬೇಡಿ.
ಇಲ್ಲ ಸರ್, ಮಾಡಲ್ಲ.
ಆಮೇಲೆ ಎರಡನೇದಾಗಿ ಈ ಇದು ಏನು ಈ ಬಾವುಟಗಳು, ದೊಡ್ಡ ದೊಡ್ಡ ಬಾವುಟಗಳು ಇಟ್ಕೊ ಬರ್ತೀರಿ, ಮೇಲ್ಗಡೆ ಲೈನ್ಗಳು ಹೋಗಿರ್ತದೆ, ಕೆ ಇದು ಕರೆಂಟ್ ಲೈನ್ ಇರ್ತದೆ. ಒಂಚೂರು ಹೆಚ್ಚು ಕಡಿಮೆ ಏನಾರು ಆಯ್ತು ಅಂದ್ರೆ ಕೆಲವು ಟೈಮ್ ಹಿಂಗೆ ಬೀಸ್ತಾ ಇರ್ಬೇಕಾದ್ರೆ ಲೈನ್ ಕಟ್ ಆಗ್ಬೋದು ಅಥವಾ ಟಚ್ ಆಗ್ಬೋದು, ಆ, ವಿದ್ಯುತ್ ಅವಘಡಗಳು ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಪ್ರಾಬ್ಲಮ್ ಆಗುತ್ತೆ.
ಅಂಥದನ್ನು ನೀವು ಆ ಥರ ದೊಡ್ಡ ದೊಡ್ಡ ಬಾವುಟಗಳಿಗೆ ಅವಕಾಶ ಕೊಡ್ದಂಗೆ ನಿಮ್ಮ ಏನು ಆಚರಣೆ ಇದೆ ಅದನ್ನು ಸಿಂಪಲ್ಲಾಗಿ ದೊಡ್ಡ ಬಾವುಟ ಇಲ್ದಂಗೆ ಚಿಕ್ಕ ಚಿಕ್ಕ ಬಾವುಟಗಳು ಇಟ್ಕೊಂಡು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ತಾವು ಇನ್ಸ್ಟ್ರಕ್ಷನ್ ಕೊಡಬೇಕು.
ಆಯ್ತು
ಎರಡನೇದು. ಮೂರನೇದು, ಇವತ್ತು ಹದಿನೈದನೇ ತಾರೀಕು ಅವ್ರದ್ದು ಗಣಪತಿದು ಒಂದು ಮೆರವಣಿಗೆ ಇದೆ.
ಸರ್,
ಅದು ನಿಮ್ಮ ಇಲ್ಲಿ Sharada talkies, bus stand, K R C circle, right turn ಬಂದು ಕಾಳಂಗೂರಿ ಬೀದಿ, ಎಮ್ ಜಿ ರೋಡಲ್ಲಿ ಬರ್ತದೆ.
ಅಷ್ಟೇ ಸರ್, ಅಷ್ಟೇ. ಹೌದು,
ನಮ್ಮದು ಒಂದು ಈಗ ಬೇರೆ ಬೇರೆ ಟೈಮ್ ಇದ್ದರೆ ನೀವು ಡೆಕೋರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದು. ಅವತ್ತು ಅವ್ರ ಮೆರವಣಿಗೆ ಮುಗಿದ ತಕ್ಷಣ ಒಂದು ರಾತ್ರಿ ಒಂದು ಒಂಬತ್ತು ಗಂಟೆ ಒಳಗಡೆ ಮುಗೀತದೆ. ಆ ನಂತರ ಅವ್ರು ಎಲ್ಲಿ ಹೋಗ್ತದೆ ಅದು ಆ ನಂತರ ಅಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ಬೇರೆ ಕಡೆ ಆ ರೂಟ್ ಅಷ್ಟು ರೂಟಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಮಾಡ್ಕೊಳ್ತಾ ಇರಿ.
ಸರಿ ಸರ್.
ಅವತ್ತು ನೈಟ್ ನಂತರ ನೀವು ಬೆಳಗ್ಗೆವರೆಗೂ ಟೈಮ್ ಇರುತ್ತೆ, ಆ ರೂಟಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ನೀವು ಅಲ್ಲಿ ಮತ್ತೆ ಮ ಹಿಂದೆ ಎರಡು ವರ್ಷ ಅಡ್ವಾನ್ಸ್ ಆಗಿ ಕಟ್ಟಿರೋದು, ಅವ್ರು ಆ ಹೋಗೋ ಟೈಮಲ್ಲಿ ಏನಾದ್ರು ಒಂದು ಅವ್ರು ಬಾಟ ಬೀಸ್ಬೇಕಾದ್ರೆ ಮತ್ತೊಂದು ಏನೋ ಸಣ್ಣ ಪುಟ್ಟ ಇದಾಯ್ತು ಅಂದರೆ ಅದೇ ಕ್ಲಾಶಸ್ ಆಗೋ ಚಾನ್ಸಸ್ ಇರುತ್ತೆ.
ಹದಿನಾಲ್ಕು
ಆ ರೂಟಲ್ಲಿ ನೀವು ಅವತ್ತು ಹದಿನೈದನೇ ತಾರೀಕು ನೈಟು ನಂತರ ನೀವು ಡೆಕೋರೇಷನ್ ಮಾಡ್ಕೊಳ್ಳಿ. ಮರು ದಿವಸದವರೆಗೂ ನಿಮಗೆ ಟೈಮ್ ಇರುತ್ತೆ. ಉಳಿದ ಕಡೆ ಬೇಕಾದ್ರೆ ನೀವು ಅಡ್ವಾನ್ಸ್ ಆಗಿ ಬೇಕಾದ್ರೆ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ.
ಆಯ್ತು ಸರ್, ಆಯ್ತು. ಇದು ಶಾರದಾಡಿ ಜುಮ್ಮಾ ಮಸ್ಜಿದ್ ಇದೆ ನೋಡಿ ಸರ್, ಶಾರದಾಡಿ ರೋಡ್, ಮೇನ್ ರೋಡ್, ದೊಡ್ಡಪೇಟೆ.
ಹ್ಞೂ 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 ಹ್ಞೂ
ಅದು ಹದಿನೈದನೇ ತಾರೀಕಿಗೆ ಇವಾಗ ಲಾಸ್ಟ್ ಇರೋದು ಅದು ಗಣಪ ಗಣಪತಿದು.
ಅದೇ ಹೇಳ್ತಾರೆ,
ಆದ್ಮೇಲೆ ಅದೇ ಸರ್, ಅದೇ ಅದೇ ಅಲ್ಲಿ ಡೆಕೋರೇಷನ್ ಮಾಡ್ತೀವಿ. ಅದು ಕ್ಲಾಕ್, ಇದು ಕ್ಲಾಕ್ ಟವರ್ನಿಂದ ಆ ಕಡೆಯಿಂದ ಇದು ಜುಮ್ಮಾ ಮಸೀದ್ವರೆಗೂ ಹದಿನೈದು ನೈಟ್ ಮಾಡ್ಕೋಬೋದಲ್ಲ ನಾವು.
ಅದನ್ನ ಹೇಳ್ತಾ ಇರೋದು. ಮೆರವಣಿಗೆ ಹೋದ್ಮೇಲೆ ಹದಿನೈದನೇ ತಾರೀಕು ಮೆರವಣಿಗೆ ಹೋದ್ಮೇಲೆ
ಆದ್ಮೇಲೆ ಅದೇ ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಅದು ಆದ್ಮೇಲೆ ಮಾಡೋದು, ಮಾಡ್ಕೋಬೋದಲ್ಲ.
ಮಾಡ್ಕೊಳ್ಳೋದು. ಮೆರವಣಿಗೆ ಹೋಗೋಕ್ಕಿಂತ ಮುಂಚೆ ಬೇಡ, ಆ ನಂತರ ಮಾಡ್ಕೊಳ್ಳಿ ಅಂತ ನಾನು.
ಆ ನಂತರ ಸರ್ ಹತ್ತು ಗಂಟೆ ಆದ್ಮೇಲೆ, ಹತ್ತು ಹನ್ನೊಂದು ಗಂಟೆ ಆದ್ಮೇಲೆ.
ನೈಟ್ ಟೈಮ್ ಎಲ್ಲ ನೈಟ್ ಎಲ್ಲ ಟೈಮ್ ಇರ್ತಲ್ಲ, ನಮ್ಮ ಮಾಡ್ಕೊಳ್ಳೋದು ಅಷ್ಟೇ.
ಹ್ಞೂ, ಅದೇ ಅದೇ ಮೇನ್ ರೋಡ್
ಪ್ರೊಸೆಷನ್ ಹೋಗೋ.
ಆರು.
ನಾನು ಸಾರ್ ಬೋಲ್ ರहे ಸರ್ ರೆಡಿ.
ಎಲ್ಲ ಸಮುದಾಯದಲ್ಲೂ ಈ ಯೂತ್ಸ್ಗಳೇ ಸ್ವಲ್ಪ ಕಿರಿಕಿರಿ, ನ್ಯೂಸೆನ್ಸ್ ಆಗೋದು. ಸ್ವಲ್ಪ ಏಜ್ ಇದ್ದವರು ಸ್ವಲ್ಪ ತಾಳ್ಮೆ ಇರ್ತದೆ, ನೋಡ್ತಾರೆ, ಹೇಳ್ತಾರೆ, ಹೇಳಿದ್ ಕೇಳ್ತಾರೆ. ಬಟ್ ಯೂತ್ಸ್ ಯಾರ ಮಾತು ಯಾರು ಕೇಳೋ ಪರಿಸ್ಥಿತಿ ಇರಲ್ಲ. ಅದು ಎಲ್ಲ ಸಮುದಾಯದಲ್ಲೂ ಇದ್ದಿದ್ದೇ ಅದು.
ಹೌದು ಸರ್.
ನೀವು ಸ್ವಲ್ಪ ಏನು ಹಿರಿಯರು ಇರ್ತೀರಿ, ಅವರು ನಿಮ್ಮ ಯೂತ್ಸಿಗೆ ಸ್ವಲ್ಪ ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇರ್ತದೆ.
ಬ್ಯಾಲೆನ್ಸ್ ಮಾಡಿ.
ಅಷ್ಟನ್ನು ಮಾಡಿ ಪೀಸ್ಫುಲ್ಲಾಗಿ ಪ್ರೊಸೆಷನ್. ಏನಾರು ಆ ಥರ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದರೆ ನಮ್ಮ ಪೊಲೀಸ್ ಗಮನಕ್ಕೆ ತಗೊಬನ್ನಿ. ಅಲ್ಲೇ ನೀವೇ ಡಿಸಿಷನ್ ತಗೊಳೋದಾಗಲಿ ಅಥವಾ ನಿಮ್ಮ ಸಮುದಾಯದವರೇ ಡಿಸಿಷನ್ ತಗೊಳೋದಾಗಲಿ ಅದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಹಂತದಲ್ಲಿ ನಿಮ್ಮ ಹುಡುಗರನ್ನ ನೀವು ಕಂಟ್ರೋಲ್ ಮಾಡಿ. ಹಂಗೂ ಮೀರಿ ಏನಾದ್ರು ಇದಾಗ್ತದೆ ಅಂದರೆ ನಮ್ಮ ಗಮನಕ್ಕೆ ತಗೊಬನ್ನಿ, ನಾವು ಅದನ್ನು ಹ್ಯಾಂಡಲ್ ಮಾಡ್ತೀವಿ. ಓನ್ ಡಿಸಿಷನ್ಗೆ ನಿಮ್ಮ ಹುಡುಗರಿಗೆ ಯಾವುದಕ್ಕೂ ಅವಕಾಶ ಕೊಡಬೇಡಿ.
ಸರಿ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಇನ್ನು ನಮ್ಮ ಡಿ ಎಸ್ ಪಿ ಸಾಹೇಬರು.
ಹೌದು ಸರ್.
ಎಕ್ಸ್ಪೀರಿಯನ್ಸ್ಗಿಂತ ಎಲ್ಲ ಈಗ ಸಾಹೇಬರಿಗೆ ಎಲ್ಲ ಡಿಸ್ಕಷನ್ ಮಾಡಿದ್ದಾರೆ ಮೊದಲೇ. ಇಲ್ಲಿ ಏನು ಯಾವ ಥರ ಯಾ ಎರಡು ವರ್ಷದಿಂದ ಯಾವುದೇ ರೀತಿಯಾದ ಇನ್ಸಿಡೆಂಟ್ ಇಲ್ಲ, ಏನಿಲ್ಲ. ಗಣೇಶನ ಹಬ್ಬನೂ ಚೆನ್ನಾಗಿ ನಡ್ಕೊಂಡು ಹೋಗಿದೆ ಖುಷಿಯಾಗಿ, ಮತ್ತು ಈದ್ ಮಿಲಾದು ಚೆನ್ನಾಗಿ ಖುಷಿಯಾಗಿ ನಡ್ಕೊಂಡು ಹೋಗಿದೆ. ನಮ್ದು ಏನು ಕನ್ಸರ್ನ್ ಏನಪ್ಪ ಅಂತಂದರೆ ಹಾನಿ ಆಗಬಾರ್ದು. ಹಾನಿ ಆಗಬಾರ್ದು ಅಂತಂದರೆ ಇಲ್ಲಿ ನಿಮ್ಮ ಕೋಲಾರದಲ್ಲಿ ಗೊತ್ತು, ಯಾವುದೇ ರೀತಿಯಾಗಿ ಹಿಂದೂ ಮುಸ್ಲಿಂ ಎಲ್ಲ ಅನ್ಯೋನ್ಯವಾಗಿ ಇದ್ದಾರೆ. ಹಾನಿ ಹೆಂಗಾಗ್ಬಾರ್ದು ಅಂತಂದರೆ ಈಗ ಸ ನಮ್ಮ ಇನ್ಸ್ಪೆಕ್ಟರ್ ಸರ್ ಹೇಳಿದರು, ಲಾಸ್ಟ್ ಟೈಮು ಅಮರ್ಪೇಟೆ ಸರ್ಕಲಲ್ಲಿ ಡಿ ಜೆ ಅಲ್ಲ, ಡಿ ಜೆದಲ್ಲಿ ಡಿ ಜೆ ನೀವು ಸೌಂಡ್ ಹಾಕಲ್ಲ, ಹಾಡು ಹಾಕ್ತೀರಾ. ಆ ಡಿ ಜೆದ ಮೇಲೆ ಹತ್ತಿ ಒಬ್ಬರು ಬಾವುಟನ ಇದು ಮಾಡಿದ್ರು ಪೂರ್ತಿ. ಈ ಸಲ ಕೆ ಬಿ ಅವ್ರಿಗೆ ಮಾತಾಡ್ಬಿಟ್ಟು ಲೈನ್ ತೆಗ್ಸಿದ್ವಿ.
ಹೌದು ಸರ್.
ಒಂದೊಂದ್ಸಲ ನಮಗೆ ಅದು ಗಮನಕ್ಕಿರಲ್ಲ ಈ ಥರ ಆಗ್ತದೇನ ಅಂತಂದು, ಯಾಕಂದ್ರೆ ಆ ಟೈಮಲ್ಲಿ ಅದಾಯಿತು, ಸ್ಪಾರ್ಕ್ ಎಲ್ಲ ಬಂದ್ಬಿಡುತ್ತಲ್ಲಿ.
ಹೌದು ಸರ್.
ಮತ್ತೆ ಇದಾಯ್ತೆಲ್ಲ ಇದ್ರು ಲೀಡರ್ಸ್ಗೆಲ್ಲ ಹೇಳ್ಬಿಟ್ಟು ಆಮೇಲೆ ಅವ್ರನ್ನ ಕೆಳಗಡೆ ಇಳಿಸಿ ಅದು ಮಾಡಿಸ್ತಾರೆ. ಅದು ಮಾಡ್ಕೊಳ್ಳಿ, ಏನೋ ಅದೊಂದು ನಿಮ್ಮ ಸಂಸ್ಕೃತಿಯೇ ಒಂದು ಒಂದು ಸಂಕೇತ.
ಹೇಳೋಣ ಬಿಡಿ ಸರ್.
ನೀವೇನು ಅದ್ರಲ್ಲಿ ಖುಷಿ ಪಟ್ಟಿದ್ರಲ್ಲ ಪಡಿ. ಬಟ್ ಏನಂತಂದ್ರೆ ಅದು ಲೈಟ್ ಒಂದು, ಮತ್ತೆ ಈ ಕಡೆ ಹಿಂಗೆ ಅಡ್ಡ ತಿರುಗಿಸುವಾಗ ಬೇರೆಯವರಿಗೆ ನಮ್ಮ ಪೊಲೀಸರು ಹೊಡ್ಸ್ಕೊಂಡಿದ್ದಾರೆ, ಹಿಂಗೆಲ್ಲ ಆಗಿದ್ದಾವೆ, ಅದೊಂದು ಬೇಡ, ಅದಕ್ಕೋಸ್ಕರ ನಾವು ಹೇಳೋದು.
ತಿರುಗಿಸ್ ತೊಂದರೆ ಆಗಬಾರ್ದು. ಹೇಳೋಣ ಸರ್.
ಮತ್ತೆ ಇನ್ನೊಂದೇನಂದ್ರೆ ಈ ಹೋಗುವಾಗ ಎಲ್ಲರೂ ಪ್ರೊಸೆಷನ್ ಜೊತೆ ಹೋಗ್ತಾರೆ, ವಾಪಸ್ ಸರ್ ಹೇಳ್ದಂಗೆ ವಾಪಸ್ ಬರುವಾಗ ಒಂದು ರೂಟ್ ಲಾಸ್ಟ್ ಟೈಮ್ ಏನಾಗಿತ್ತು, ಕೆಲವೊಬ್ರು ಬೇರೆ ಬೇರೆ ಕಡೆಯಿಂದ ಬಂದರು, ಎಲ್ಲರೂ ಜೊತೆಗೆ ಬರಲಿಲ್ಲ, ಕೆಲವೊಬ್ರು ಅಲ್ಲೇ ಇದ್ರು, ಕೆಲವೊಬ್ರು ಮತ್ತೆ ಅಲ್ಲ ನಮ್ಗೆ ರೂಟು ಸಾಹೇಬ್ರ ಅದು ಡಿ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ ಅದ್ರ ಬಗ್ಗೆ, ನಾನು ಹೇಳ್ತಾ ಇದ್ದೀನಿ ನೋಡಿದ್ದು. ಇಲ್ಲೇನು ಈ ಖಾನ್ ಸಾಬ್ ಮಸೀದಿ ಬರ್ತದಲ್ಲ, ಆ ಕಡೆಯಿಂದ ಕೆಲವೊಂದಿಷ್ಟು ಜನ ಬಂದರು.
ಹೌದು ಸರ್.
ಮತ್ತೆ ಅಮರ್ಪೇಟೆ ಸರ್ಕಲಿಂದ ಅಲ್ಲ, ನಾನು ಹೇಳೋದು ನಿಮಗೆ ಈ ಯಾಕೆ ಅವ್ರು ಹೇಳಿದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಆ ಏರಿಯಾ ಏರಿಯಾಗೆ ಹೋಗೋದು ಸರ್ ಅಷ್ಟೇ ಅದು. ಹೇಳಿ ಸರ್.
ವಾಪಸ್ ಬರುವಾಗ ಒಂದು ಈಗ ಅಮರ್ಪೇಟೆ ಸರ್ಕಲ್ ಬಂದು ಇಲ್ಲಿ ಬರೋದು ಅಂತ ಇಲ್ಲ, ನೀವು ಮೊದಲೇ ಈ ಥರ ಅಂತ ಹೇಳಿದ್ರೆ ನಾವು ಅಲ್ಲಲ್ಲಿ ಕೆಲವೊಬ್ಬ ಈಗ ಟ್ರಾಫಿಕ್ ಜಾಮ್ ಆಗ್ತದಲ್ಲ, ಎಲ್ಲ ಅಷ್ಟು ಜನ ಬಂದಾಗ ನಾವು ಮೆನ್ ಹಾಕೊಂಡು ನಾವು ಅದನ್ನ ಸೇಫ್ ಸೇಫ್ಟಿ ಮಾಡ್ಕೊಳ್ತೀವಿ. ಇನ್ನು ಬಾಕಿ ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಈ ಆ್ಯಕ್ಚುಲಿ
ಮೇನ್ ರೋಡ್ನಾಗ ಕಾಳಮ್ಮ ದೇವಸ್ಥಾನ ರೋಡ್ ಬರ್ತದಲ್ಲ ಸರ್, ಆ ಕಡೆ ಹವೇಲಿ ಮೊಹಲ್ಲಾಗ ಹೋಗ್ತಾರೆ, ದೇವಿಪೇಟೆಗೆ ಹೋಗ್ತಾರೆ, ಹಂಗೆ ಹೋಗೋದು ಸರ್ ಅಷ್ಟೇ.
ಲಾಸ್ಟ್ ಟೈಮ್ ಇದು ಈ ಬ್ಯಾನರ್ಸ್ ನಾವು ಯಾಕೆ ತೆಗೀರಿ ಅಂತೀವಿ ಅಂತಂದರೆ, ಲಾಸ್ಟ್ ಟೈಮ್ ಆಯಿತು ಒಂದು ಎಲ್ಲಿ ಶಿವಗಿರಿ ಮಠದ ಹತ್ರ ಗಣೇಶದಿತ್ತು, ಇದಾಯ್ತು ಗೊತ್ತು.
ಹೌದು ಹೌದು ಸರ್, ಅದು ಸ್ಪಾರ್ಕ್ ಆಗಿದ್ದು.
ಅದೇನೋ ಲೈಟಿಂಗ್ಸ್ ಬಂದು ಹರಿದು ಬಿಟ್ಟಿತ್ತು ಅಲ್ವಾ?
ಹೌದು.
ನಾನು ಇವರಿಗೆಲ್ಲ ಹೇಳಿದೆ, ನೈಟ್ ಎಲ್ಲ ಕಟ್ಸ್ತಾ ಇದ್ರು, ದಯವಿಟ್ಟು ಹಿಂಗಾಗಿದೆ, ಹಿಂಗೆ ಬೇಡ ಅಂತ ಕೇಳಿದ್ರು ನನ್ನ ಮಾತು. ಅದು ಲೈಟ್ ಆಗಿ ಹರಿದಿದೆ ಅಂತ ಗೊತ್ತು, ನನಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ, ಅಲ್ಲಿ ಹುಡುಗರಿಗೆ ಗೊತ್ತಿದೆ.
ಹೌದು ಹೌದು.
ಅರ್ಥ ಆಯ್ತಾ? ಅವತ್ತು ಜನಕ್ಕೆ ಗೊತ್ತಿಲ್ಲ.
ಕೇಳಿದೆ, ನೀವು ಹೇಳಿದ್ರಿ ಅಂತ ಸಿ ಎಮ್ ಸರ್ಗೂ ಕರೆಸಿದ್ವಿ. ಈಗ ಅನಿಸ್ತದೆ ತಹಸೀಲ್ದಾರ್ಗೂ ಕರೆಸ್ಬೇಕಿತ್ತು.
ಬೇಡ ಸರ್.
ಅಲ್ಲಲ್ಲ, ಸಿಂಗಲ್ ವಿಂಡೋ ಅಂದರೆ ಅದೇ.
ಹೌದು.
ಈಗ ಇದೇ ಏನಾಗುತ್ತೆ, ರೂಲ್ಸು ರೆಗ್ಯುಲೇಷನ್ ಚೇಂಜ್ ಆಗ್ತಾ ಆಗ್ತಾ ನೋಡಿ, ಈಗ ಈಗ ಅನ್ಸುತ್ತೆ ತಹಸೀಲ್ದಾರ್ನು ಬರೋಕೆ ಹೇಳಿದರೆ ಇಲ್ಲೇ ಚೆನ್ನಾಗಿರೋದು ಅಂತ. ಸೊ that ಎಲ್ಲ ಪ್ರಾಬ್ಲಮ್ಮು ಇಲ್ಲೇ ಸಾಲ್ವ್ ಆಗಿರೋದು.
ಸಾಲ್ವ್ ಆಗ್ತದೆ.
ಸೊ ಹಾಗಾಗಿ ಈಗ ನೆಕ್ಸ್ಟ್ ಟೈಮಿಂದ ಹಂಗೆ ಮಾಡಬೇಕು ನೆಕ್ಸ್ಟ್.